ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಲ್ಲು ಮುರುಗೋಡ್. ಇವತ್ತಿನ ತರಗತಿಯಲ್ಲಿ ಈ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ಗಳು ಹೊರಡಿಸುವ ವಿಶೇಷ ಆಜ್ಞೆಗಳು ಅಥವಾ ರಿಟ್ಸ್ಗಳ ಬಗ್ಗೆ ನಾವು ಏನ್ ಮಾಡೋಣ, ನೋಡೋಣ. ಈಗಾಗಲೇ ಆ ಮೂಲಭೂತ ಹಕ್ಕುಗಳ ಬಗ್ಗೆ ನಾವು ಮೂರನೇ ಭಾಗದಲ್ಲಿ ನೋಡಿದ್ದೀವಿ. ಆ ಮೂಲಭೂತ ಹಕ್ಕುಗಳಿಗೆ ಸಂಬಂಧಪಟ್ಟಂತೆ ಏನಾದರೂ ಧಕ್ಕೆ ಉಂಟಾದ್ರ ಮೂವತ್ತೆರಡನೇ ವಿಧಿಯ ಮೂಲಕ ನಾವು ನೇರವಾಗಿ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗಬಹುದಿತ್ತಂತಕ್ಕಂಥ ಬಗ್ಗೆ ನೋಡಿದ್ದೀವಿ. ಹಾಗಾದ್ರೆ ನಮ್ಮ ಭಾರತ ಸಂವಿಧಾನದಲ್ಲಿ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ಗಳಿಗೆ, ಈ ಎರಡು ನ್ಯಾಯಾಲಯಗಳಿಗೆ ಇಂತಹ ವಿಶೇಷ ಆಜ್ಞೆಗಳನ್ನ ಹೊರಡಿಸ್ತಕ್ಕಂಥ ಒಂದು ಅಧಿಕಾರವನ್ನ ನೀಡಿದೆ ಅಂತಕ್ಕಂಥದ್ದು. ಹಾಗಾದ್ರೆ ಈ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ಅಂತಕ್ಕಂಥದ್ದು, ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ಅಂತಕ್ಕಂಥದ್ದು ಇವೆರಡು ಒಂದು ದೇಶದ ಅತ್ಯುನ್ನತ ನ್ಯಾಯಾಲಯವಾದ್ರ ಇದು ರಾಜ್ಯದ ಅತ್ಯುನ್ನತವಾದಂತ ನ್ಯಾಯಾಲಯವಾಗಿದೆ ಅಂತಕ್ಕಂಥದ್ದು. ಸಂವಿಧಾನದ ಮೂವತ್ತ ಎರಡನೇ ವಿಧಿಯ ಮೂಲಕ, ಸಂವಿಧಾನದ ಮೂವತ್ತ ಎರಡನೇ ವಿಧಿಯ ಮೂಲಕ ನಾವು ಈ ಸುಪ್ರೀಂ ಕೋರ್ಟ್ ಏನ್ ಮಾಡ್ತದಂದ್ರ ಒಂದು ಐದು ರೀತಿಯಾದಂತ ರಿಟ್ಗಳನ್ನ ಹೊರಡಿಸುತ್ತದೆ ಅಂತಕ್ಕಂಥದ್ದು. ಯಾವ ವಿಧಿಯ ಮೂಲಕ ಅಂದ್ರ ಮೂವತ್ತೆರಡನೇ ವಿಧಿಯ ಮೂಲಕ. ಹಾಗೆ ಹೈಕೋರ್ಟವು ಸಹ ಸಂವಿಧಾನದ ಎರಡು ನೂರ ಇಪ್ಪತ್ತಾರನೇ ಸಂವಿಧಾನದ ಎರಡು ನೂರ ಇಪ್ಪತ್ತಾರನೇ ವಿಧಿಯ ಮೂಲಕ ಇದು ಕೂಡ ಐದು ರೀತಿಯಾದಂತ ರಿಟ್ಗಳನ್ನ ಹೊರಡಿಸ್ತದ ಅಂತಕ್ಕಂಥದ್ದು. ಹಾಗಾದ್ರೆ ಈ ಸುಪ್ರೀಂ ಕೋರ್ಟ್ಗೂ ಮತ್ತು ಹೈಕೋರ್ಟ್ಗೂ ಏನು ವ್ಯತ್ಯಾಸ ರಿಟ್ಗಳನ್ನ ಹೊರಡಿಸ್ತಕ್ಕಂಥ ಸಂದರ್ಭದಲ್ಲಿ ಅಂದ್ರ ನೋಡಿ, ಈ ಸುಪ್ರೀಂ ಕೋರ್ಟ್ ಏನೈತಲ್ಲ ಇದು ಕೇವಲ ಮೂಲಭೂತ ಹಕ್ಕುಗಳಿಗೆ ಸಂಬಂಧಪಟ್ಟಂತೆ ಮೂಲಭೂತ ಹಕ್ಕುಗಳಿಗೆ ಸಂಬಂಧಪಟ್ಟಂತೆ ಮಾತ್ರ ಈ ವಿಶೇಷ ಆಜ್ಞೆಗಳನ್ನ ಹೊರಡಿಸುತ್ತದೆ. ಆದರೆ ಈ ಹೈಕೋರ್ಟ್ ಏನಿದೆಯಲ್ಲ ಮೂಲಭೂತ ಹಕ್ಕುಗಳ ಜೊತೆಗೆ, ಈ ಫಂಡಮೆಂಟಲ್ ರೈಟ್ಸ್ ಜೊತೆಗೆ ಇತರ ಹಕ್ಕುಗಳ ಬಗ್ಗೆನೂ ಕೂಡ, ಇತರ ಹಕ್ಕುಗಳಿಗೂ ಕೂಡ ಏನ್ ಮಾಡ್ತದಂದ್ರ ಇದು ರಿಟ್ ಅನ್ನ ಹೊರಡಿಸ್ತದ. ಇದರಿಂದ ನಮಗೆ ಏನು ಗೊತ್ತಾಗ್ತದಂದ್ರ ಸುಪ್ರೀಂ ಕೋರ್ಟ್ನ ಒಂದು ಅಧಿಕಾರದ ವ್ಯಾಪ್ತಿಗಿಂತಲೂ ಹೈಕೋರ್ಟ್ನ ಅಧಿಕಾರ ವ್ಯಾಪ್ತಿಗೆ ಏನಿದೆ ಅಂದ್ರೆ ವಿಶಾಲವಾಗೈತೆ ಅಂತ. ಇದು ಕೇವಲ ಮೂಲಭೂತ ಹಕ್ಕುಗಳಿಗೆ ಮಾತ್ರ ಏನ್ ಮಾಡ್ತದ, ರಿಟ್ ಗಳನ್ನ ಹೊರಡಿಸ್ತದ. ಹೈಕೋರ್ಟ್ ಅಂತಕ್ಕಂಥ ಮೂಲಭೂತ ಹಕ್ಕುಗಳ ಜೊತೆಗೆ ಇತರ ಹಕ್ಕುಗಳಿಗೂ ಕೂಡ ಏನ್ ಮಾಡ್ತದ, ರಿಟ್ ಗಳನ್ನ ಹೊರಡಿಸ್ತದ ಅಂತಕ್ಕಂಥ ಇದು ಮೊದಲನೇ ವ್ಯತ್ಯಾಸ. ಇನ್ನು ಎರಡನೇ ವ್ಯತ್ಯಾಸ ಏನಂದ್ರ ಸುಪ್ರೀಂ ಕೋರ್ಟ್ ಇಡೀ ದೇಶದ, ಭಾರತ ದೇಶದ ತುಂಬಾ, ಅಂದ್ರ ಭಾರತದಾದ್ಯಂತ ಅಥವಾ ಒಬ್ಬ ವ್ಯಕ್ತಿಯ ವಿರುದ್ಧ ಈ ರಿಟ್ಗಳನ್ನ ಹೊರಡಿಸಬಹುದು. ಇಡೀ ಭಾರತದಾದ್ಯಂತ ಅಥವಾ ಒಬ್ಬ ವ್ಯಕ್ತಿಯ ವಿರುದ್ಧ ಏನ್ ಮಾಡಬಹುದು? ಈ ರಿಟ್ಗಳನ್ನ ಹೊರಡಿಸಬಹುದು. ಆದರೆ ಈ ಹೈಕೋರ್ಟ್ ಏನಿದೆಯಲ್ಲ, ತನ್ನ ಪ್ರಾದೇಶಿಕ ಪ್ರದೇಶಕ್ಕೆ ಸಂಬಂಧಪಟ್ಟಂತೆ ತನ್ನ ಪ್ರಾದೇಶಿಕ ಪ್ರದೇಶಕ್ಕೆ ಸಂಬಂಧಪಟ್ಟಂತೆ ಅಥವಾ ಒಬ್ಬ ವ್ಯಕ್ತಿಯ ವಿರುದ್ಧ ಏನ್ ಮಾಡಬಹುದು ಅಂದ್ರ ರಿಟ್ ಅನ್ನ ಹೊರಡಿಸಬಹುದು. ಇದು ಇಡೀ ಭಾರತದಾದ್ಯಂತ ರಿಟ್ಗಳನ್ನ ಹೊರಡಿಸಬಹುದು ಅಥವಾ ಒಬ್ಬ ವ್ಯಕ್ತಿಯ ವಿರುದ್ಧ ಹೊರಡಿಸಬಹುದು. ಇದು ತನ್ನ ಪ್ರಾದೇಶಿಕ ಅಂದ್ರ ತನ್ನ ರಾಜ್ಯದ ವ್ಯಾಪ್ತಿಯೊಳಗೆ ಮಾತ್ರ ಏನ್ ಮಾಡ್ಬೇಕಾಗುತ್ತೆ? ಹೈಕೋರ್ಟ್ ರಿಟ್ಗಳನ್ನ ಹೊರಡಿಸಬೇಕಾಗ್ತದ. ಇಲ್ಲಿ ಸುಪ್ರೀಂ ಕೋರ್ಟ್ನ ಒಂದು ವ್ಯಾಪ್ತಿ ಏನಾಗಿರ್ತದ? ವಿಶಾಲವಾಗಿರ್ತದ ಅಂತಕ್ಕಂಥದ್ದು. ಇನ್ನು ಮೂರನೇ ವ್ಯತ್ಯಾಸ ಏನಂದ್ರ, ಸುಪ್ರೀಂ ಕೋರ್ಟ್ ಯಾವ ವಿಧಿ ಮೂಲಕ ಅಂತ ಹೇಳ್ರಿ, ಮೂವತ್ತೆರಡನೇ ವಿಧಿಯ ಮೂಲಕ ಏನ್ ಮಾಡ್ತದ? ರಿಟ್ಗಳನ್ನ ಹೊರಡಿಸ್ತದ. ಈ ಮೂವತ್ತೆರಡನೇ ವಿಧಿಯು ಮೂಲಭೂತ ಹಕ್ಕಾಗಿರುವುದರಿಂದ, ಮೂವತ್ತೆರಡನೇ ವಿಧಿಯು ಮೂಲಭೂತ ಹಕ್ಕಾಗಿರುವುದರಿಂದ ಈ ರಿಟ್ಗಳನ್ನ ಹೊರಡಿಸಲು ಸುಪ್ರೀಂ ಕೋರ್ಟ್ ನಿರಾಕರಿಸುವಂತಿಲ್ಲ. ಯಾಕಂದ್ರೆ ಈ ಮೂವತ್ತೆರಡನೇ ವಿಧಿಯು ಪ್ರಜೆಗಳ ಒಂದು ಮೂಲಭೂತ ಹಕ್ಕಾಗಿದೆ ಅಂತಂದು, ಸಂವಿಧಾನಾತ್ಮಕ ಪರಿಹಾರದ ಹಕ್ಕಾಗಿದೆ ಅಂತಂದು, ಆದ್ದರಿಂದ ಸುಪ್ರೀಂ ಕೋರ್ಟ್ ಏನ್ ಮಾಡುವಂತಿಲ್ಲ? ನಿರಾಕರಿಸುವಂತಿಲ್ಲ. ಆದರೆ ಈ ಹೈಕೋರ್ಟ್ ಎರಡು ನೂರ ಇಪ್ಪತ್ತಾರನೇ ವಿಧಿಯ ಮೂಲಕ ತನ್ನ ರಿಟ್ ಅಧಿಕಾರವನ್ನ ಚಲಾಯಿಸುವುದರಿಂದ ಅದು ಆ ಆ ಹೈಕೋರ್ಟ್ನ ವಿವೇಚನೆಗೆ ಬಿಟ್ಟಂತ ವಿಷಯವಾಗಿರ್ತದ. ಅದು ರಿಟ್ಗಳನ್ನ ಹೊರಡಿಸ್ತಕ್ಕಂತ ಒಂದು ಅಧಿಕಾರವನ್ನ ನಿರಾಕರಿಸಬಹುದಾಗಿದೆ ಅಂತಂದು. ಹೀಗೆ ಸುಪ್ರೀಂ ಕೋರ್ಟ್ಗೂ ಮತ್ತು ಹೈಕೋರ್ಟ್ನ ನಡುವೆ ಈ ರೀತಿಯಾದಂತ ಕೆಲವೊಂದಿಷ್ಟು ವ್ಯತ್ಯಾಸಗಳು ಕಂಡು ಬರ್ತಾವಂತಕ್ಕಂಥದ್ದು. ಹಾಗಾದರೆ ಯಾವ ರೀತಿಯಾದ ರಿಟ್ಗಳು ಕಂಡು ಬರುತ್ತವೆ ಅಂತ, ಅಥವಾ ನಾವು ಇದನ್ನ ವಿಶೇಷ ಆಜ್ಞೆಗಳು ಅಂತ ಏನ್ ಮಾಡಲಾಗ್ತದ? ಕರೆಯಲಾಗ್ತದ. ವಿಶೇಷ ಆಜ್ಞೆಗಳು. ಹಾಗಾದ್ರ ಒಂದು ಐದು ರೀತಿಯಾದಂತ ಈ ವಿಶೇಷ ಆಜ್ಞೆಗಳು ಏನಾಗ್ತವಂದ್ರ ಕಂಡು ಬರುತ್ತವೆ ಅಂತಕ್ಕಂಥದ್ದು. ಹಾಗಾದ್ರೆ ಆ ಐದು ರೀತಿಯಾದ ವಿಶೇಷ ಆಜ್ಞೆಗಳಂದ್ರೆ ಯಾವ್ಯಾವ ನೋಡ್ರಿ. ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ರಿಟ್ಗಳ ಬಗ್ಗೆ ಏನ್ ಮಾಡಲಾಗ್ತದ? ಪ್ರಶ್ನೆಗಳನ್ನ ಕೇಳ್ತಾರಂತಕ್ಕಂಥದ್ದು. ಮೊದಲನೆಯದಾಗಿ ಮೊದಲನೆಯದಾಗಿ ಹೇಬಿಯಸ್ ಕಾರ್ಪಸ್. ಮೊದಲನೆಯದಾಗಿ ಹೇಬಿಯಸ್ ಕಾರ್ಪಸ್. ಹಾಗಾದ್ರೆ ಇದನ್ನ ನಾವು ಕನ್ನಡದಲ್ಲಿ ಬಂದಿ ಪ್ರತ್ಯಕ್ಷೀಕರಣ ಅಂತ ಏನ್ ಮಾಡಲಾಗ್ತದ, ಕರೆಯಲಾಗ್ತದ. ಬಂದಿ ಪ್ರತ್ಯಕ್ಷೀಕರಣ ಅಥವಾ ಹೇಬಿಯಸ್ ಕಾರ್ಪಸ್ ಅಂದ್ರ ಆ ಲ್ಯಾಟಿನ್ ಭಾಷೆಯಲ್ಲಿ ಈ ಬಂದಿ ಪ್ರತ್ಯಕ್ಷೀಕರಣ ಅಂದ್ರ ದೇಹವನ್ನ ಹಾಜರುಪಡಿಸುವುದು ಎಂದರ್ಥ. ಇದು ಪದಶಃ ಅರ್ಥ. ದೇಹವನ್ನ ಹಾಜರುಪಡಿಸುವುದು ಒಂದು ಪದಶಃ ಅರ್ಥ ಅಂತಕ್ಕಂಥದ್ದು. ಹಾಗಾದ್ರೆ ಈ ಹೇಬಿಯಸ್ ಕಾರ್ಪಸ್ ಅಂದ್ರ ನೋಡ್ರಿ, ಒಬ್ಬ ವ್ಯಕ್ತಿಯನ್ನ ಬಂಧಿಸಿದ ಇಪ್ಪತ್ನಾಲ್ಕು ಗಂಟೆಗಳ ಒಳಗಾಗಿ ಸಮೀಪದ ನ್ಯಾಯಾಲಯ ಅಥವಾ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸುವಂತೆ ನೀಡುವ ಆಜ್ಞೆಗೆ ಹೇಬಿಯಸ್ ಕಾರ್ಪಸ್ ಎನ್ನುವರು. ನೋಡ್ರಿ, ಒಬ್ಬ ವ್ಯಕ್ತಿಯನ್ನ ಬಂಧಿಸಿದ ಇಪ್ಪತ್ನಾಲ್ಕು ಗಂಟೆಗಳ ಒಳಗಾಗಿ ಸಮೀಪದ ನ್ಯಾಯಾಲಯ ಅಥವಾ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸುವಂತೆ ನೀಡುವ ಆಜ್ಞೆಗೆ ಹೇಬಿಯಸ್ ಕಾರ್ಪಸ್ ಎಂದು ಕರೆಯಲಾಗುತ್ತದೆ. ಹಾಗಾದ್ರೆ ಹೇಬಿಯಸ್ ಕಾರ್ಪಸ್ ಅಂದ್ರೆ ನಮ್ಗೆ ಗೊತ್ತದೆ, ಇದು ಮೊದಲನೇ ಒಂದು ರಿಟ್ ಅಂತಕ್ಕಂಥದ್ದು. ಇನ್ನು ಎರಡನೇ ರಿಟ್ ಯಾವುದಂದ್ರ, ಒಂದು ಎರಡನೇ ರಿಟ್ ಯಾವುದಂದ್ರ ಮ್ಯಾಂಡಮಸ್ ಅಂತಕ್ಕಂಥದ್ದು. ಮ್ಯಾಂಡಮಸ್ ಅಥವಾ ಪರಮಾದೇಶ ಅಂತ ಏನ್ ಮಾಡ್ತೀವಿ, ಕರಿತೀವಿ ನಾವು. ಹಾಗಾದ್ರೆ ಈ ಮ್ಯಾಂಡಮಸ್ ಅಥವಾ ಪರಮಾದೇಶ ಅಂದ್ರ ನಾವು ಆದೇಶಿಸುತ್ತೇವೆ ಎಂದರ್ಥ. ಪದಶಃ ಅರ್ಥ ಅಂದ್ರ ನಾವು ಆದೇಶಿಸುತ್ತೇವೆ, ಪರಮಾದೇಶ. ಹಾಗಾದ್ರೆ ಈ ಮ್ಯಾಂಡಮಸ್ ಅಂದ್ರೆ ಏನ್ ನೋಡ್ರಿ, ಒಬ್ಬ ಸಾರ್ವಜನಿಕ ಅಧಿಕಾರಿಯು ತನ್ನ ಕರ್ತವ್ಯವನ್ನ ನಿರ್ವಹಿಸಲು ವಿಫಲನಾದಾಗ ಅಥವಾ ನಿರಾಕರಿಸಿದಾಗ ಅದನ್ನ ನಿರ್ವಹಿಸುವಂತೆ ನೀಡುವ ಆಜ್ಞೆಗೆ ಮ್ಯಾಂಡಮಸ್ ಎಂದು ಕರೆಯಲಾಗುತ್ತದೆ. ನೋಡ್ರಿ, ಸಾರ್ವಜನಿಕ ಅಧಿಕಾರಿಯು ತನ್ನ ಕರ್ತವ್ಯವನ್ನ ನಿರ್ವಹಿಸಲು ವಿಫಲನಾದಾಗ ಅಥವಾ ನಿರಾಕರಿಸಿದಾಗ ಅದನ್ನ ನಿರ್ವಹಿಸುವಂತೆ ನೀಡುವ ಆಜ್ಞೆಗೆ ಮ್ಯಾಂಡಮಸ್ ಎಂದು ಕರೆಯಲಾಗುತ್ತದೆ ಅಂತಕ್ಕಂಥದ್ದು. ಇನ್ನು ಮೂರನೇ ಒಂದು ರಿಟ್ ಯಾವುದಂದ್ರ ಪ್ರೋಹಿಬಿಷನ್. ಪ್ರೋಹಿಬಿಷನ್ ಪ್ರೋಹಿಬಿಷನ್ ಅಥವಾ ಪ್ರತಿಬಂಧಕಾಜ್ಞೆ ಅಂತ ಏನ್ ಮಾಡಲಾಗ್ತದ, ಕರೆಯಲಾಗ್ತದ. ಅಂದ್ರೆ ಪ್ರೋಹಿಬಿಷನ್ ಅಂದ್ರ ಕೆಳ ನ್ಯಾಯಾಲಯವು ತನ್ನ ಅಧಿಕಾರ ವ್ಯಾಪ್ತಿಯನ್ನ ಮೀರಿ ಅಧಿಕಾರ ಚಲಾಯಿಸಿದಾಗ ಅದನ್ನು ಚಲಾಯಿಸದಂತೆ ನೀಡುವ ಆಜ್ಞೆಗೆ ಪ್ರೋಹಿಬಿಷನ್ ಅಂತ ಏನ್ ಮಾಡಲಾಗ್ತದ, ಕರೆಯಲಾಗ್ತದ. ಅಂದ್ರ ಕೆಳ ನ್ಯಾಯಾಲಯ, ಈಗ ಎಕ್ಸಾಂಪಲ್ ಆಗಿ ಎಕ್ಸಾಂಪಲ್ ಆಗಿ ಯಾವುದೋ ಒಂದು ಡಿಸ್ಟಿಕ್ ಕೋರ್ಟ್ ಡಿಸ್ಟಿಕ್ ಕೋರ್ಟ್ ಅದಕ್ಕೊಂದು ನಿರ್ದಿಷ್ಟವಾದಂತಹ ಒಂದು ಅಧಿಕಾರ ವ್ಯಾಪ್ತಿ ಇರ್ತದ. ಆ ಅಧಿಕಾರ ವ್ಯಾಪ್ತಿಯಲ್ಲಿ ಮಾತ್ರ ಈ ಡಿಸ್ಟಿಕ್ ಕೋರ್ಟ್ಗಳು ಏನ್ ಮಾಡ್ಬೇಕಾಗ್ತದ, ಅಧಿಕಾರವನ್ನು ಚಲಾಯಿಸಬೇಕಾಗ್ತದ. ಏನಾದ್ರೂ ಡಿಸ್ಟಿಕ್ ಕೋರ್ಟ್ ತನ್ನ ಅಧಿಕಾರ ವ್ಯಾಪ್ತಿಯನ್ನ ಮೀರಿ ಅಧಿಕಾರವನ್ನ ಚಲಾಯಿಸಿದಾಗ ಅದನ್ನ ಚಲಾಯಿಸದಂತೆ ಸುಪ್ರೀಂ ಕೋರ್ಟ್ ಏನ್ ಮಾಡ್ತದಂದ್ರ ಒಂದು ಆಜ್ಞೆಯನ್ನ ನೀಡ್ತದ. ಸುಪ್ರೀಂ ಕೋರ್ಟ್ ಏನ್ ಮಾಡ್ತದ, ಒಂದು ಆಜ್ಞೆ ನೀಡ್ತದ. ಆ ಆಜ್ಞೆಗೆ ನಾವ್ ಏನಂತೇಳಿ ಕರಿತೀವಿ ಅಂದ್ರ ಈ ಪ್ರೋಹಿಬಿಷನ್ ಅಂತ ಏನ್ ಮಾಡಲಾಗ್ತದ, ಕರೆಯಲಾಗ್ತದ. ಪ್ರೋಹಿಬಿಷನ್ ಅಂತ ಏನ್ ಮಾಡಲಾಗ್ತದ, ಕರೆಯಲಾಗ್ತದೆ. ಅಂದ್ರೆ ಕೆಳ ನ್ಯಾಯಾಲಯವು ತನ್ನ ಅಧಿಕಾರ ವ್ಯಾಪ್ತಿಯನ್ನ ಮೀರಿ ಅಧಿಕಾರ ಚಲಾಯಿಸಿದಾಗ ಅದನ್ನ ಚಲಾಯಿಸದಂತೆ ನೀಡುವ ಆಜ್ಞೆಗೆ ಪ್ರೋಹಿಬಿಷನ್ ಅಂತ ಏನ್ ಮಾಡಲಾಗ್ತದ, ಕರೆಯಲಾಗ್ತದ. ಇನ್ನು ನಾಲ್ಕನೆಯದಾಗಿ ಸರ್ಸಿಯೋರರಿ ಸರ್ಸಿ ಯೋರರಿ ಸರ್ಸಿಯೋರರಿ ಸರ್ಸಿಯೋರರಿ ಅಂದ್ರ ಉತ್ಪ್ರೇಕ್ಷಣಾ ಲೇಖ ಅಂತಕ್ಕಂಥದ್ದು. ಸರ್ಸಿಯೋರರಿ ಅಂದ್ರ ನೋಡ್ರಿ, ಕೆಳ ನ್ಯಾಯಾಲಯದಲ್ಲಿರುವ ಪ್ರಕರಣವನ್ನು ಮೇಲಿನ ನ್ಯಾಯಾಲಯಕ್ಕೆ ವರ್ಗಾಯಿಸುವಂತೆ ನೀಡುವ ಆಜ್ಞೆಗೆ ಸರ್ಸಿಯೋರರಿ ಎನ್ನುವರು. ನೋಡ್ರಿ, ಕೆಳ ನ್ಯಾಯಾಲಯದಲ್ಲಿರುವ ಪ್ರಕರಣವನ್ನು ಮೇಲಿನ ನ್ಯಾಯಾಲಯಕ್ಕೆ ವರ್ಗಾಯಿಸುವಂತೆ ನೀಡುವ ಆಜ್ಞೆಗೆ ಸರ್ಸಿಯೋರರಿ ಅಂತ ಏನ್ ಮಾಡಲಾಗ್ತದ, ಕರೆಯಲಾಗ್ತದ. ಈಗ ಎಕ್ಸಾಂಪಲ್ ಆಗಿ ಡಿಸ್ಟಿಕ್ ಕೋರ್ಟದಲ್ಲಿ ಅಥವಾ ಹೈಕೋರ್ಟ್ ಆಗಿರ್ಬೋದು ಅಥವಾ ಡಿಸ್ಟಿಕ್ ಕೋರ್ಟ್ ಯಾವುದೋ ಒಂದು ಪ್ರಕರಣ ಇರ್ತದ, ಅಂದ್ರೆ ಕೇಸ್ ಇರ್ತದ್ರಿ, ಯಾವುದೋ ಒಂದು ಪ್ರಕರಣ ಕಂಡು ಬರ್ತದ. ಈ ಪ್ರಕರಣವನ್ನ ಮೇಲಿನ ನ್ಯಾಯಾಲಯಕ್ಕೆ ಅಂದ್ರ ಸುಪ್ರೀಂ ಕೋರ್ಟ್ ಆಗಿರ್ಬೋದು ಅಥವಾ ಹೈಕೋರ್ಟ್ ಆಗಿರ್ಬೋದು, ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ಗೆ ವರ್ಗಾಯಿಸುವಂತೆ ನೀಡ್ತಕ್ಕಂತ ಒಂದು ಆಜ್ಞೆಗೆ ನಾವು ಏನಂತ ಹೇಳಿ ಕರಿಬಹುದು ಅಂದ್ರ ಸರ್ಸಿಯೋರರಿ ಅಥವಾ ಉತ್ಪ್ರೇಕ್ಷಣಾ ಲೇಖ ಅಂತ ಏನ್ ಮಾಡ್ಬೋದು, ಕರಿಬಹುದಾಗಿದೆ ಅಂತಕ್ಕಂಥದ್ದು. ಇದು ನಾಲ್ಕನೇ ಒಂದು ವಿಶೇಷ ಆಜ್ಞೆ ಅಂತಕ್ಕಂಥದ್ದು. ಇನ್ನು ಕೊನೆಯದಾಗಿ ಐದನೇ ಒಂದು ರಿಟ್ ಯಾವುದಂದ್ರ ಕೋವಾರಂಟೋ.
ಕೋ ವಾರಂಟೋ. ಈ ಕೋ ವಾರಂಟೋ ಅಂದ್ರೆ ನೋಡ್ರಿ, ಒಬ್ಬ ವ್ಯಕ್ತಿಯು ಸಾರ್ವಜನಿಕ ಹುದ್ದೆಯನ್ನ ಅನ್ಯ ಮಾರ್ಗದಿಂದ ಪಡೆದುಕೊಂಡಾಗ ಅದನ್ನು ತೆರವುಗೊಳಿಸುವಂತೆ ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ ನೀಡುವ ಆಜ್ಞೆಗೆ ಕೋ ವಾರಂಟೋ ಅಂತ ಏನ್ ಮಾಡಲಾಗ್ತದ? ಕರೆಯಲಾಗ್ತದ. ಅಂದ್ರ ಒಬ್ಬ ವ್ಯಕ್ತಿಯು ಸಾರ್ವಜನಿಕ ಹುದ್ದೆಯನ್ನ ಅನ್ಯ ಮಾರ್ಗದಿಂದ ಪಡೆದುಕೊಂಡಿದ್ದರೆ ಅದನ್ನು ತೆರವುಗೊಳಿಸುವಂತೆ ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ ನೀಡುವ ಆಜ್ಞೆಗೆ ಕೋ ವಾರಂಟೋ ಅಂತ ಏನ್ ಮಾಡಲಾಗ್ತದ? ಕರೆಯಲಾಗ್ತದ. ಈ ಐದು ರಿಟ್ಗಳನ್ನ ಸುಪ್ರೀಂ ಕೋರ್ಟ್ ಮೂವತ್ ಎರಡನೇ ವಿಧಿಯ ಮೂಲಕ ಏನ್ ಮಾಡ್ತದ? ಹೊರಡಿಸ್ತದ. ಹೈಕೋರ್ಟ್ ಎರಡ್ ನೂರ ಇಪ್ಪತ್ತಾರನೇ ವಿಧಿಯ ಮೂಲಕ ಏನ್ ಮಾಡ್ತದಂದ್ರ ಹೊರಡಿಸ್ತದ ಅಂತಕ್ಕಂಥದ್ದು. ಐದು ರಿಟ್ಗಳು ಯಾವ್ಯಾವ ನೋಡ್ರಿ. ಹೇಬಿಯಸ್ ಕಾರ್ಪಸ್ ಅಂದ್ರ ಒಬ್ಬ ವ್ಯಕ್ತಿಯನ್ನ ಬಂಧಿಸಿದ ಇಪ್ಪತ್ನಾಲ್ಕು ಗಂಟೆಗಳ ಒಳಗಾಗಿ ಸಮೀಪದ ನ್ಯಾಯಾಲಯ ಅಥವಾ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸುವುದು. ಮ್ಯಾಂಡಮಸ್, ಸಾರ್ವಜನಿಕ ಅಧಿಕಾರಿಯು ತನ್ನ ಕರ್ತವ್ಯವನ್ನ ನಿರ್ವಹಿಸಲು ವಿಫಲನಾದಾಗ ಅಥವಾ ನಿರಾಕರಿಸಿದಾಗ ಅದನ್ನ ನಿರ್ವಹಿಸುವಂತೆ ನೀಡುವ ಆಜ್ಞೆ. ಪ್ರೋಹಿಬಿಷನ್, ಕೆಳ ನ್ಯಾಯಾಲಯ ತನ್ನ ಅಧಿಕಾರ ವ್ಯಾಪ್ತಿಯನ್ನ ಮೀರಿ ಅಧಿಕಾರವನ್ನ ಚಲಾಯಿಸಿದಾಗ ಅದನ್ನ ಚಲಾಯಿಸದಂತೆ ನೀಡುವ ಆಜ್ಞೆ ಪ್ರೋಹಿಬಿಷನ್. ಇನ್ ಸರ್ಸಿಯೋರರಿ, ಕೆಳ ನ್ಯಾಯಾಲಯದಲ್ಲಿರುವ ಪ್ರಕರಣವನ್ನು ಮೇಲಿನ ನ್ಯಾಯಾಲಯಕ್ಕೆ ವರ್ಗಾಯಿಸುವಂತೆ ನೀಡುವ ಆಜ್ಞೆಗೆ ಸರ್ಸಿಯೋರರಿ ಅಂತ ಕರೆಯಲಾಗ್ತದ. ಇನ್ನು ಕೋ ವಾರಂಟೋ, ಸಾರ್ವಜನಿಕ ಹುದ್ದೆಯನ್ನು ಒಬ್ಬ ವ್ಯಕ್ತಿ ಅನ್ಯ ಮಾರ್ಗದಿಂದ ಪಡೆದುಕೊಂಡಿದ್ದರೆ ಅದನ್ನ ತೆರವುಗೊಳಿಸುವಂತೆ ನೀಡುವ ಆಜ್ಞೆಗೆ ಕೋ ವಾರಂಟೋ ಅಂತ ಏನ್ ಮಾಡಲಾಗ್ತದ? ಕರೆಯಲಾಗ್ತದ. ಇವತ್ತಿನ ಈ ತರಗತಿಯಲ್ಲಿ ನಾವು ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ಹೊರಡಿಸ್ತಕ್ಕಂತ ಈ ವಿಶೇಷ ಆಜ್ಞೆಗಳು ಅಥವಾ ರಿಟ್ಸ್ಗಳ ಬಗ್ಗೆ ನಾವು ಏನ್ ಮಾಡಿದೀವಿ? ನೋಡಿದೀವಿ. ಮುಂದಿನ ತರಗತಿಯಲ್ಲಿ ಮುಂದಿನ ಭಾಗವನ್ನ ತೆಗೆದುಕೊಂಡು ಬರ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.